ಕವನದ ಶೀರ್ಷಿಕೆ ನಮ್ಮ ಜನತೆ. ಕವನದ ಶೀರ್ಷಿಕೆ ನಮ್ಮ ಜನತೆ. ನಮ್ಮೂರು ನಮ್ಮ ಜನತೆ ಹೇಗಿರುವರು ಗೊತ್ತೇ? ದೇಶದ ಅಭಿವೃದ್ಧಿಯನ್ನು ಬಯಸುತ್ತಿಹರು ನಿತ್ಯ. ನಮ್ಮೂರು ನಮ್ಮ ಜನತೆ ಹೇಗಿರುವರು ಗೊತ್ತೇ? ದೇಶದ ಅಭಿವೃದ್ಧಿಯನ್ನು ಬಯಸುತ್ತಿಹರು ನಿತ್ಯ. ಕೃಷಿಯೇ ಮೂಲ ಆಧಾರ ನಮ್ಮ ಜನತೆಗೆ, ಉಪಕಸುಬುಗಳು ಹಲವಾರು ಇದರ ಜೊತೆಗೆ. ಕೃಷಿಯೇ ಮೂಲ ಆಧಾರ ನಮ್ಮ ಜನತೆಗೆ, ಉಪಕಸುಬುಗಳು ಹಲವಾರು ಇದರ ಜೊತೆಗೆ. ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುತ್ತಿಹರು. ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುತ್ತಿಹರು. ಮುಂದುವರಿಯುವವರಿಗೆ ಸಹಕಾರ ನೀಡುವರು. ಮುಂದುವರಿಯುವವರಿಗೆ ಸಹಕಾರ ನೀಡುವರು. ನ್ಯಾಯಕ್ಕೆ ತಲೆಬಾಗಿ ನಡೆಯುವವರು, ಕರ್ತವ್ಯವೇ ದೇವರೆಂದು ತಿಳಿದವರು. ನ್ಯಾಯಕ್ಕೆ ತಲೆಬಾಗಿ ನಡೆಯುವವರು, ಕರ್ತವ್ಯವೇ ದೇವರೆಂದು ತಿಳಿದವರು. ಆಧ್ಯಾತ್ಮದ ಆರಾಧನೆ ಗೈಯುತಿಹರು, ಆಯುಷ್ಯದ ಆರೋಗ್ಯ ಬೆಳೆಸಿಕೊಳ್ಳುತ್ತಿಹರು. ಆಧ್ಯಾತ್ಮದ ಆರಾಧನೆ ಗೈಯುತಿಹರು, ಆಯುಷ್ಯದ ಆರೋಗ್ಯ ಬೆಳೆಸಿಕೊಳ್ಳುತ್ತಿಹರು. ಕಪಟ ಕುತಂತ್ರವು ಯಾವುದು ಗೊತ್ತಿಲ್ಲ, ಅಸೂಯೆಯ ಭಾವನೆ ಯಾರಿಗೂ ಇಲ್ಲ. ಸದಾಚಾರ ಸಂಪನ್ನರಾಗಿರುವರೆಲ್ಲ, ಧರ್ಮನಿರತ ಶಿವಭಕ್ತರಾಗಿರಲ್ಲ. ಕಪಟ ಕುತಂತ್ರವು ಯಾವುದು ಗೊತ್ತಿಲ್ಲ, ಅಸೂಯೆಯ ಭಾವನೆ ಯಾರಿಗೂ ಇಲ್ಲ. ಸದಾಚಾರ ಸಂಪನ್ನರಾಗಿರುವರೆಲ್ಲ, ಧರ್ಮನಿರತ ಶಿವಭಕ್ತರಾಗಿಹರಲ್ಲ. ನಾಡು ನುಡಿಯನ್ನು ಕಟ್ಟಿ ಬೆಳೆಸುವವರು, ಮಾತೃಭಾಷೆಯನ್ನು ಘೋಷಿಸುವವರು. ನಾಡು ನುಡಿಯನ್ನು ಕಟ್ಟಿ ಬೆಳೆಸುವವರು, ಮಾತೃಭಾಷೆಯನ್ನು ಪೋಷಿಸುವರು. ದೇಶ ಭಾಷೆಗಳನ್ನೆಲ್ಲ ಪ್ರೀತಿಸುವರು, ದೇಶದ ಅಭಿವೃದ್ಧಿಯ ಬಯಸುತ್ತಿಹರೆಲ್ಲರೂ. ದೇಶ ಭಾಷೆಗಳನ್ನೆಲ್ಲ ಪ್ರೀತಿಸುವವರು, ದೇಶದ ಅಭಿವೃದ್ಧಿಯನ್ನು ಬಯಸುತ್ತಿಹರೆಲ್ಲರೂ. ದುಡಿಮೆಯೇ ದುಡ್ಡಿನ ತಾಯಿ ಎಂದವರು, ಮಾಡು ಇಲ್ಲವೇ ನೀ ಮಡಿ ಎಂದವರು. ದುಡಿಮೆಯೇ ದುಡ್ಡಿನ ತಾಯಿ ಎಂದವರು, ಮಾಡು ಇಲ್ಲವೇ ನೀ ಮಡಿ ಎಂದವರು. ದೇಶದ ಬೆನ್ನೆಲುಬು ರೈತನೆಂದರು, ದೇಶದ ರಕ್ಷಣೆಗೆ ಯೋಧನೆಂದರು. ದೇಶದ ಬೆನ್ನೆಲುಬು ರೈತನೆಂದವರು, ದೇಶದ ರಕ್ಷಣೆಗೆ ಯೋಧನೆಂದವರು. ಸೋದರತ್ವದಾಯಿತ್ವ ಅರಿತುಕೊಂಡವರು, ಸೋದರತ್ವದ ತತ್ವ ಅರಿತುಕೊಂಡವರು. ಸೊಗದ ಸೊದೆಯನ್ನೆಲ್ಲೆಡೆಯೂ ಚೆಲ್ಲುತ್ತಿಹರು. ಸೊಗದ ಸೊದೆಯನ್ನೆಲ್ಲೆಡೆಯೂ ಚೆಲ್ಲುತ್ತಿಹರು. ಒಲವಿನ ಒರತೆಯನ್ನು ಚಿಮ್ಮುತ್ತಿರುವರು, ಕರುಣೆಯಿಂದ ಕಟುಕತನವ ಕರಗಿಸಿದವರು. ಒಲವಿನ ಒರತೆಯನ್ನು ಚಿಮ್ಮುತ್ತಿರುವರು, ಕರುಣೆಯಿಂದ ಕಟುಕತನವ ಕರಗಿಸಿದವರು. ನಮ್ಮೂರು ನಮ್ಮ ಜನತೆ ಹೇಗಿರುವರು ಗೊತ್ತೇ? ದೇಶಾಭಿವೃದ್ಧಿಯನ್ನು ಬಯಸುತ್ತಿಹರು ನಿತ್ಯ.